ಅವ್ರ ಥರ ಗುರುವ ಶಿಷ್ಯ ಇಡ್ರಿ ಆ ಥರ. ಗುರು ಶಿಷ್ಯ ಇಟ್ರೆ ಎಲ್ಲ ಬರ್ತದೆ. ಗುರುವ ಶಿಷ್ಯ ಇಡುವ ಥರ ಅವರು ಹ್ಯಾಂಗೆ ಕಬಲ್ರಿ ಜನ.
ಹೆಂಗ್ ಮಾಡೋಣ್ರಿ?
ನಿಮ್ಮ ಎಲ್ಲರ ಮುಂದೆ ಇಟ್ಟಿದ ಇವು ಮೂರು ವಿಷಯದಾಗ ಯಾವ ವಿಷಯ ಇಡುವತ್ತೀರಿ ಅದು ಹೇಳ್ತೀನಿ. ಗುರು ಶಿಷ್ಯ ಇಡು ಅಂದ್ರೆ ಇದೇ ನಡೆಸ್ರಿ ಅಂತ ಹೇಳ್ತೇವೆ. ತಾಯಿ.
ತೆರೆದ ನೋಡ ನಿನ್ನ ಉಗ್ರ ಮಂದ ಮತಿಯ ಕಂದ ವಂದನೆ ಮಾಡತೇನೆ.
ಬಿಡಸಪ್ಪ ಬಂದನ. ಭಕ್ತಿಲ ಕರಿತೀನಿ ಬಾಮಣ್ಣ. ಕರೆದ ನೋಡ ನಿನ್ನ ಉಗ್ರಗಣ್ಣ. ಮಂದ ಮತಿಯ ಕಂದ ವಂದನೆ ಮಾಡ್ತೀನಿ ಬೇಡ ಸಪ್ಪ ಬಂದನ.
ಹಗಲಿರಳ ಜಪಸುವೆ, ಹಗಲಿರಳ ಜಪಸುವೆ ನಾನಿನ್ನ ಜ್ಞಾನ, ಜ್ಞಾನ ಕೊಟ್ಟ ಎನಗೆ
ಜ್ಞಾನ.
ಪಾಮರ ಕಂದನ ಪರಿ ಪರಿ ಜಪಸುವೆ ಬಾರಪ್ಪ ನನ್ನ ಬೆನ್ನ.
ಮೆಟ್ಟಿಲ ಕರೆತೇನೆ ಬಾಮಣ್ಣ. ತೆರೆದೆ ನೋಡ ನಿನ್ನ ಜನಗಣ. ಮಂದಮತಿಯ ಕಂದ ವಂದನೆ ಮಾಡ್ತೀನಿ ಬೇಡ ತಪ್ಪ ಬಂದನ.
ಹಗಲಿರಳ ಜಪಸುವೆ, ಹಗಲಿರಳ ಜಪಸುವೆ ನಾನಿನ್ನ ನಿನ್ನ ಜ್ಞಾನ ಜ್ಞಾನ ಕೊಟ್ಟ ಎನಗೆ
ಜ್ಞಾನ.
ಪಾಮರ ಕಂದನ ಪರಿ ಪರಿ ಜಪಸುವೆ ಬಾರಪ್ಪ ನನ್ನ ಬೆನ್ನ.
ಕರೆತೇನೆ ಬಾಮಣ್ಣ, ಕರದ ನೋಡ ನಿನ್ನ ಗರಗಣ,
ಮೂಲ ಪೀಠ ಮೊಮ್ಮೆಟ ನಿನ್ನ ತಾನ, ಯೋಗಿಯ ಮೊಗಿ ಇಳದಿ ಭಂಡಾರ
ಭಂಡಾರ ಭರಣ.
ಅನುರೇಣುತ್ರನ ಕಾಟದಲ್ಲಿ ಅಪಿಸಿ ನಿಂದ ಇರಲಿ ಕರುಣ.
ಕರೆತೇನೆ ಬಾಮಣ್ಣ, ಕರದ ನೋಡ ನಿನ್ನ ಗರಗಣ, ವಂದನೆ ಮಾಡ್ತೇನೆ ಬಿಡಪ್ಪ ಬಂದನ.
ಮೂಲ ಪೀಠ ಮೊಮ್ಮೆಟ ನಿನ್ನ ತಾನ, ಯೋಗಿಯ ಮೊಗಿ ಇಳದಿ ಭಂಡಾರ ಭರಣ, ಅನುರೇಣುತ್ರನ ಕಾಟದಲ್ಲಿ ಅಪಿಸಿ ನಿಂದ ಇರಲಿ ಕರುಣ.
ಕರೆತೇನೆ ಬಾಮಣ್ಣ, ಕರದ ನೋಡ ನಿನ್ನ ಗರಗಣ, ವಂದನೆ ಮಾಡ್ತೇನೆ ಬಿಡಪ್ಪ ಬಂದನ.
ಜಗಗೊಂಡ ಕನಬಾಯಿ ಬಂದ್ರು ಅಲ್ಲಿ ತಾನ, ಮಗ ಬೇಡಿ ಅವರು ಪಾದಿಗೆ ಶರಣ, ಮೊದಲ ಹುಟ್ಟಿದ ಮಗ ಮಟ್ಟಗ ಬೇಡಬೇಕಂತ ಸತಿಪತಿ ಕೊಟ್ಟರು ವಚನ.
ಕರೆತೇನೆ ಬಾಮಣ್ಣ, ಕರದ ನೋಡ ನಿನ್ನ ಗರಗಣ, ವಂದನೆ ಮಾಡ್ತೇನೆ ಬಿಡಪ್ಪ ಬಂದನ.
ಜಗಗೊಂಡ ಕನಬಾಯಿ ಬಂದ್ರು ಅಲ್ಲಿ ತಾನ, ಮಗ ಬೇಡಿ ಅವರು ಪಾದಿಗೆ ಶರಣ, ಮೊದಲ ಹುಟ್ಟಿದ ಮಗ ಮಟ್ಟಗ ಬೇಡಬೇಕಂತ ಸತಿಪತಿ ಕೊಟ್ಟರು ವಚನ.
ಕರೆತೇನೆ ಬಾಮಣ್ಣ, ಕರದ ನೋಡ ನಿನ್ನ ಗರಗಣ, ವಂದನೆ ಮಾಡ್ತೇನೆ ಬಿಡಪ್ಪ ಬಂದನ.
ಜತ್ತ ತಾಲೂಕದಾಗ ಒಮ್ಮಾದಿ ಕೋನ, ವೀರ ಮಾದಗೊಂಡ ಬಂದು ನೆನದಾನ, ಐದು ಹೊತ್ತ ತರದ ಪೂಜೆಗೆ ಹೂವ
ಎರೆದು ವರನಾನೇ ಕರೆತೇನೆ ಬಾಮಣ್ಣ, ಕರದ ನೋಡ ನಿನ್ನ ಗರಗಣ, ವಂದನೆ ಮಾಡ್ತೇನೆ ಬಿಡಪ್ಪ ಬಂದನ.
ಜತ್ತ ತಾಲೂಕದಾಗ ಒಮ್ಮಾದಿ ಕೋನ, ವೀರ ಗೊಂಡ ಬಂದು ನೆನದಾನ ಐದು ಹೊತ್ತ ತರದ ಪೂಜೆಗೆ ಹೂವ ಎರಡು ವರ್ಣ.
ಕರದ ನೋಡಲಿನ ಕೆರಗಣ್ಣ ವನ್ನ ಬದಿಯ ಕದ ವಂದನೆ ಮಾಡ್ತೆ ಬೆಳಸಪ್ಪ ಬಂದನ.
ಸತ್ತಿದ್ದಾರೆ ಮಾರ ಮಾರಿಗೆ ನಮ್ಮ ಹಾಡಿನ ಭೇದಲ್ಲಿದ್ದ.
ಹಾಡಿನ ಬೇಗ
ಹಾಡಿನ ಭೇದಲಿದ್ದವ ನಿಮ್ಮ ಹಾಡಿನ ಮನೆಯಲ್ಲಿದ್ದವ.
ಹಾಡಿನ ಬೇದಲಿದ್ದವ ನಮ್ಮ ಹಾಡಿನ ಮನೆಯಲ್ಲಿದ್ದವ.
ಹಾಡವಪ್ಪನವು ಹಾಡವನವ ಹಾಲಿನಂತ ದೇವರಿಗೆ.
ನಮ್ಮ ಹಾಲಿನಂತ ನನ್ನ ದೇವರಿಗ.
ಹಾಲಿನಂತ ನನ್ನ ದೇವರಿಗೊಬ್ಬ ಸಿದ್ಧ ಹೇಳದಂತ ಪೂಜೆ.
ಹಾಲಿನಂತ ನನ್ನ ದೇವರಿಗ ಸಿದ್ಧದಂತ ಪೂಜಾರ.
ಶೀತಲದಂತ ಪೂಜಾರಿಗೊಬ್ಬ ಸಮುದ್ರದಂತ
ಪೂಜಾರಿಗೊಬ್ಬ ಸಮುದ್ರದಂತ ಭಕ್ತನು.
ಹಾಲಿನಂತ ನನ್ನ ದೇವರ ಬಾನನ ಗುರಗವರಿ ಸಮಲಿಂಗ.
ಹಾಲಿನಂತ ನನ್ನ ದೇವರ ಬಾನನ ದುರ್ಗವರೇ ಸಮಲಿಂಗನ.
ಶೀತಲದಂತ ಪೂಜಾರಿ ಬಾನನ ಶಿವನ ಮಾನಿ ಅಮಸಿದ್ದ.
ಪೂಜಾರಿ ಬಾನ ಶಿವನ ಮಾನಿ ಅಮಸಿದ್ದಾನು.
ಸಮುದ್ರದಂತ ಭಕ್ತ ಬಾನನ ಕುಂಬಾರಿ ರಾಮಯ್ಯ.
ಸಮುದ್ರದಂತ ಭಕ್ತ ಬಾನನ ಕುಂಬಾರಿ ರಾಮಯ್ಯನು.
ನಮ್ಮ ದೇವರ ಮಾರಾಗೋಗಿನ ಯಾವ ನೀರು
ನಮ್ಮ ದೇವರ ಮಾರಗೋಯನ ಯಾವ ನೇರವೋ ತಾವೇನು.
ದೇವರ ಮಾರಾಗ ನೋಡಪ್ಪ ಹೊನ್ನ ಬೇವರಿಗೂರಾಗ.
ದೇವರ ಮಾರಗ ಪಾವನ ದೇವರೇ ಊರಾಗ.
ನಾಲ್ಕು ಮಂದಿ ಬಾಲ್ಯದವರು ಜಾಮ ಜಳಕ
ಮಾಡ್ಯಾರ.
ಜಾಮ ಜಳಕ ಮಾಡ್ಯಾರ ನೇಮ ನೀತಿಗಳ ಮಾಡ್ಯಾರ.
ಮಾಡ್ಯಾರ ಅವರು ಮನೆ ಮಾಡ್ಯಾರ.
ಚಿನ್ನದ ಸಿಂಬಿ ಹಿಡ್ದಾರ ಅವರು ರನ್ನದ ಕೊಡಗೋಲ.
ಹೊತ್ತಾರ.
ಮಾರ ಹಿಡ್ದಾರ ರವಾನೆ ಮಾಡುತ್ತ ಹೊಂಟಾರ.
ರವಾನೆ ಮಾಡುವಂತಾರ.
ನಾಲಿಗೆ ನೋಡಪ್ಪ ನೀರಿಗೆ ಬರುತ್ತಾರ.
ನೋಡಪ್ಪ ನೀರಿಗೆ ಬರುತ್ತಾರೇನೋ.
ಮಂದಿ ಬಾಲ್ಯರು ಕೊಡಗೋ ತುಂಬುತ್ತಾರೆ.
ಮೂರು ಮಂದಿ ಬಾಲ್ಯರು ಕೊಡವ ತುಂಬುತ್ತಾರೇನೋ.
ತಾಯಿ ಕೊಂಟೆವನ ಮನದಲ್ಲಿ ಯೋಚನೆ ಮಾಡ್ಯಾರ.
ಮಾಡ್ಯಾಳ.
ನೀರ್ ಹಿಡ್ದಾಳ ಮೇಲದ ಮಗ ಬೇಡ.
ಬೇಡಾಳು.
ಧರ್ಮರ ಮಾರಾಗ ಬಂದು ಇಲ್ಲಿಗೆ. ಧರ್ಮರ ಮಾರಾಗ ಮುಂದೆ ಉಳುವುತ್ತಾವೆ.
ದೇವರ ಬಂದನಿಗೆ.
Hello hello. ಚಲೋ. ಯಾವ
ಹೌದ್ರಪ್ಪ.
ಈ ಕಡೆ ಹೊಸ ಮಾಡ, ಈ ಕಡೆ ಹೊಸ. ಯಾವ
ಹೌದ್ರಪ್ಪ.
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾದಂತ
ಹೌದು ಹೌದು, ಯಾರಪ್ಪ?
ಗುರಗೌರಿ ಸೋಮಲಿಂಗನ ಕರ್ತೃದ ಗದಿ ಹಣಿ ಮಣದು.
ಹೌದ್ರಪ್ಪ.
ಮೂಲ ಪೀಠ ಮುಮ್ಮೆಟ್ಟ ಒಡೆಯದಂತ ತಿರ್ಕಾಲ್ ಜ್ಞಾನಿ ಅಮೋಘಸಿದ್ದನ ಕರ್ತೃದ ಗದಿ ಹಣಿ ಮಣದು.
ಹೌದ್ರಪ್ಪ, ಹೌದು.
ಯಾವ ನಮ್ಮ ಮಾಯದ ಮಗ ಮಾದಣ್ಣ ತೇರ್ವಾಡ ಮಂಗರಾಯ ಕರಣಿ ಮಲಕಾರ ಸಿದ್ಧ ಪುಣ್ಯದ ಮಕ್ಕಳು.
ಹೌದಾ.
ಅವತಾರ ಹೌದು ಸಿದ್ಧ ದೇವೇಂದ್ರ ಬೇಣ್ ಸಿದ್ಧ ಆಚಾರ್ಯಗೌಡ ಸೋಮನ್ಮತ್ಯ ಕಡಿ ಹುಟ್ಟ ಕನ್ಮತ್ಯ ನಾಲ್ಕು ಮಂದಿ ವರವಿನ ಮಕ್ಕಳು.
ಹೌದ್ರಪ್ಪ, ಹೌದು.
ಯಾವ ನಮ್ಮ ಜಮಖಂಡಿ ತಾಲೂಕಿನ ಹಿರವಾಳಿ ದಂಡಿ ಮ್ಯಾಲ ಅಣ್ಣನಾಗಿ ಅವತಾರ ತಾಳಿ ಬಂದಂತಹ ಮಾಧುಲಿಂಗನ ಕರ್ತೃದ ಗದಿ ಹಣಿಯನ್ನು ಮಣದು.
ಹೌದು. ಹೌದ್ರಪ್ಪ, ಹೌದು.
ಸಾಂಗ್ಲಿ ಜಿಲ್ಲೆ ಜತ್ತ ತಾಲೂಕ ಉಮದಿ ಗ್ರಾಮದೊಳಗೆ ವೀರಮಲ್ಕಾರ ಸಿದ್ಧನ ಕರ್ತೃದ ಗದಿ ಹಣಿಯನ್ನು ಮಣದು.
ಹೌದು. ಹೌದು ಹೌದು.
ಯಾವ ನಮ್ಮ ಅಗರ್ಖೇಡ ಗ್ರಾಮದೊಳಗೆ ಯಾವ ಆದಿಶಕ್ತಿ ಏಳು ಮಕ್ಕಳ ತಾಯಿ ಜಾತ್ರಾ ನಿಮಿತ್ತ ನಮಗೆ ಇಲ್ಲಿ ಕರ್ಸ್ಯಾರ.
ಹೌದ್ರಪ್ಪ. ಹೌದು ಹೌದು ಕರ್ಸ್ಯಾರಪ್ಪ.
ಆ ಕಮಿಟಿಯವರು ಆರ್ಡರ್ ಕೊಟ್ಟು ಕೇರಿಂದ್ರೆ ನಾವು ಹಾಸ್ಯ ಸಿಗಲಾಗಿತ್ತು.
ಹೌದು.
ಅಂತ ತಾಯಿ ಜಾಗನ ಇಲ್ಲಿ ಬಂದು ನೋಡ್ದ.
ಹೌದು.
ವಶಿಷ್ಠ ಆಕಿ ನಿಯಮ ಪದ್ಧತ ಇಲ್ಲಿ ಮಾಡೋಣಿಕಿದು.
ಹೌದು.
ಎಷ್ಟು ಆನಂದ ಅನಿಸ್ತಿ ಜಾಗ ನೋಡಿ.
ಹೌದ್ರಪ್ಪ.
ಜಗತ್ತಿನೊಳಗೆ 41 ವರ್ಷ ಅಡ್ಕಿನ ಮಾಡಿದ್ರ ಸದ್ಯಕ್ಕೆ ಈ ಜಾಗ ಈ ಪವಿತ್ರ ಯಾನದ ನೋಡು ಸಲುವಾಗಿ ಇದು ಕಣ್ಣಿಲ್ಲಿಂದ ತುಂಬ ನೋಡಿದೆ, ನಮ್ಮ ಜನ್ಮ ಪವಿತ್ರ ಆಯಿತು.
ಹೌದು. ಹೌದು ಹೌದ್ರಪ್ಪ.
ಆದ ಕಾರಣ ಈ ನಮ್ಮ ಜೋಡಿ
ಹಾ
ಈ ಕಮಿಟಿಯವರು ಅಗರ್ಖೇಡ ಗ್ರಾಮದವರು.
ಹೌದು.
ಅಗರ್ಖೇಡ ಅಂದ್ರೆ ಹಿಂಗ ಒಂದು ವರ್ಷಿನೊಳಗೆ ಯಾರೇ ಹಾಡ ಒಂದು 20 ಜೋಡ್ ಹಾಡಿಕೆ ಮಾಡಿಸ್ತಾರೆ, ಊರಾಗ ಬಿಡಲ್ಲ.
ಹೆಂಗ್ರಿಪ್ಪ? ಹೌದು. ಹೌದು ಹೌದು.
ದರಬಂದ ಜಾತ್ರೆಗೆ ಹಾಡಿಕೆ ಆಡಿ ಇರ್ತವೆ.
ಹೌದು ಹೌದು.
ನಿನ್ನೆ ಯಾವನ ಸಂಕನಾಳದವನು ಮತ್ತು ಯಾರು ಹಾಡ್ದಾರ ಊರಾಗ.
ಹೌದು.
ನಾಳೆ ಬೇಸ್ತಾ ತುಕಾರಾಮ ಮತ್ತು ಶ್ರೀರಾಮ ಮಾಸ್ತರ್ ಅರ್ಥ ಮತ್ತೆ ಮತ್ತೆ ಇಲ್ಲಿ ಹಾಡಿಕೆ ಅಂತ ಹೇಳಿದ್ರೆ ಹಂಗೆ.
ಹೌದು.
ಅದಕ್ಕೆ ಈ ಊರು ವೈಶಿಷ್ಟ್ಯ ಹಿಂಗದ, ಹಾಡಿಕೆ ಮ್ಯಾಲಿಟ್ಟು ಪ್ರೇಮ ಅದ.
ಹೌದು ಹೌದು.
ಸತ್ಯ ಧರ್ಮದ ಮಾರ್ಗಿನ ಮ್ಯಾಲೆ ಹಾಡಿಕೆ ಹಚ್ಚಬೇಕು ಕೇಳಬೇಕಂತ ಹೇಳಿ ಕೇಳಿದ್ರೆ ಈ ಊರು ಪ್ರೇಮ ದಂಡಿ ಹಿಡಿದು ಅಗರಖೇಡ ಗ್ರಾಮ ಇಂಡಿ ತಾಲೂಕದಾಗ ದರಬಂದ ಕಾರ್ಯಕ್ರಮಕ್ಕೆ ಮ್ಯಾಲೆ ಹೇಳಿ ಹಾಡಿಕೆ ಹಚ್ಚಂತ ಊರು ಯಾವ್ದಪ್ಪ ಅಂತ ಕೇಳಿದ್ರೆ ಅಗರಖೇಡ ಗ್ರಾಮ ಅಲ್ಲ ಕರ್ಕತ್ತಿಲ್ಲ.
ಹೌದು. ಹೌದ್ರಪ್ಪ ಹೌದು.
ಆದ ಕಾರಣ ವಿಟ್ಟೆ ಕಮಿಟಿಯವರಿಗೆ ಮತ್ತು ಅಗರಖೇಡ ಗ್ರಾಮದ ಹಿರಿಯರಿಗೆ ವಿನಂತಿ ಅದ.
ಏನ್ರಪ್ಪ?
ಯಾಕಂದ್ರೆ ನಮ್ಮ ಹಳಿ ಮೇಲಿನ ಜೋಡಿ ಒಂದು ಹೊಸ ಎತ್ತು ಕೂಡಿಸಿರಿ.
ಹೌದು ಹೌದು.
ಆದ ಕಾರಣ ಅದು ಹೋರೆ ಹೊಸದ ದಿನ.
ಹೌದು ಹುರುಪದ.
ಆದ ಕಾರಣ 6 ಗಂಟೆವರೆಗೆ ಇದು ಮುದಿದು ಸಂಘ ಇದು ನಿಮ್ಮ ಮಗ ತಿಳ್ಕೊಂಡು ಅಗರ್ಖೇಡ ಗ್ರಾಮದ ನೆರವರೆ ಬಂದಂಥ ಸದ್ಭಕ್ತರು ಹೆಂಗೆ ಹಾಡಿದ್ರು ಮುದಿದು ನಮ್ಮ ಮಗ ತಿಳ್ಕೊಂಡಿಕೆಂದ 6 ಗಂಟೆವರೆಗೆ ಅಮೋಘ ಸಿದ್ಧ ಮಲಕಾರ್ಸಿದ ಮಾರ್ಗ ಸರಿಯಾಗಿ ಕೇಳೋ ಸಲುವಾಗಿ ಬಂದಂಥ ಸದ್ಭಕ್ತರು 6 ಗಂಟೆವರೆಗೆ ನಮ್ಮನ್ನು ಕಾಪಾಡ್ತಿರತ್ತೆ ಹೇಳಿಕೆಂದ್ರೆ ಯಾವ ನಮ್ಮ ಅಗರ್ಖೇಡ ಗ್ರಾಮದ ಕಮಿಟಿ ಮತ್ತು ಊರನ್ನವರಿಗೆ ಎಲ್ಲರಿಗೆ ವಿನಂತಿ ಮಾಡಿ ನಮ್ಮ ಉಮದಿ ಸಂಘದ ವತಿಯಿಂದ ನಿಮಗೆಲ್ಲರಿಗೆ ವಿನಂತಿ ಮಾಡಿ ಹೇಳ್ತಾ 6 ಗಂಟೆವರೆಗೆ ನಿಮ್ಮ ಮಗ ತಿಳಿ ಕಾಪಾಡ್ಬೇಕಂತ ಸಂಘ ಬಿಡ್ಕೋತಾ ಇರ್ತೀವಿ.
ಹೌದು. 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 ಹೌದಪ್ಪ ಹೌದು ಹೌದು.
ಆದ ಕಾರಣ
ಹೌದು.
ಅದಕ್ಕೆ ಈ ಊರೊಳಗೆ
ಹೌದು.
ಯಾವುದೇ ಚರ್ಚಾ ರೂಪದಾಗ ಮಾಡ್ರಿ ಅಂತ ಹೇಳಿಕೆಂದ ದೈವೆಲ್ಲ ಅಪ್ಪಣೆ ಕೊಟ್ರ
ಹೌದು ಚರ್ಚೆ ಮಾಡೋದು.
ಚರ್ಚೆ ಮಾಡ್ತೇವಲ್ಲ, ನಿಮಗ್ ಬಂದಾಗ ನೀವು ಹಾಡ್ರಿ, ನಿಮಗ್ ಬಂದಾಗ ನೀವು ಹಾಡ್ರಿಯಪ್ಪ ಅಂತ ನೀವು ದೈವ ಅಂದ್ರೆ ಅವ್ರಿಗೆ ಬಂದಂಗ ಅವ್ರು ಹಾಡ್ತಾರ, ನಮಗ್ ಬಂದಂಗ ಪರಮಾತ್ಮನ ಸೇವೆ ನಾವು ಮಾಡ್ತೇವು.
ಹೌದು. ಹೌದು. ಹೌದು.
ಅದಕ್ಕೆ ನಿಮ್ಮ ಕಮಿಟಿಯವ್ರ ಅಡ್ರ ಪ್ರಶ್ನೆ ಉತ್ತರ ಚರ್ಚೆ ಮಾಡ್ರಿ ಏನ್ರಿ ಅಂದ್ರೆ ಮಾಡ್ತೇವಲಿಕ್ಕಿಲ್ಲ.
ಹೌದು ಹೌದು. ನಮಗ್ ಬಾಯಿ ಮಾಡ್ತಾರ, ನಾರಿ ಬಾಯಿ ಮಾಡತ್ತಾರ ಯಾರ್ಕುನವ್ರು.
ನಾಯಿ ಮಾಡ್ಲಕತ್ರಿ ನಮಗೆ ಅಂದ್ರೆ
ಹಾ ಹೌದು.
ಇಲ್ಲ ಕೈ ಹಾಕೋದ್ರ
ಹಾಯ್ ಹಾಯ್ ಅಲ್ಲತ್ರ
ಹೇಳಿಲ್ಲ ಅವರು. ಓ ಚಸ್ಮಾ ಮತ್ತೆ ನಮ್ಮ ಹಳಿಗಡಿ ಇದೆ ಬಾ ಇಲ್ಲಿ.
ಬಾಯ್ಲಿ.
ನಮಸ್ಕಾರ ಬಾ. ಏನು
ಇಲ್ಲ, ನೀವೇ ಕಮಿಟಿ.
ಯಾನು ಇಲ್ಲ. ಹಾಲು ಮತ್ತು ವಿಷಯದೊಳಗೆ ವಿಷಯ ಇಟ್ರೆ ಬಿ ಗುರು ಶಿಷ್ಯ ಹಿಂಗೆ ಏನ್ ಇಡ್ರಿ.
ನಾವು ಇಟ್ಟೇವು ಖರೆ, ನಾವು ಇಟ್ಟದ್ದು ಅವ್ರಿಗೆ ಕಬಲ್ ಬೇಕಲ್ಲ.
ಹೌದು, ನೀವು ಇಡ್ರಲ್ಲ ತಾನೇ.
ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುದೇವ ಮಹೇಶ್ವರ ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ಅನ್ನಂತೆ ಈ ತಾಯಿ ಪಾಕದ ನಮಸ್ಕಾರ ಸಲ್ಲಿಸಿ ವಿಷಯ ಇಡಬರತ್ತವರು ಅದ್ರ್ಯಾರ ಏನು ವಿಷಯ ಇಡ್ತೀರಿ ಅದು ನಾವು ಚರ್ಚೆ ಮಾಡ್ಕೊತ ಹೋಗ್ತೇವತ್ತ ಅವ್ರು ಹೇಳ್ಯಾರ.
ಹೌದ್ರಪ್ಪ, ಹೌದು. ಹೌದು. ಹಾ,
ಹೇಳೋ ಧರ್ಮದ.
ಹೇಳಿ. ಹೌದು.
ಈಗ ಈ ತಾಯಿ ಜಾತ್ರೆ ಅದೀಗ
ಹೌದು.
ತಾಯಿದೇ ಆಕಿದ ನಾಮ ಶ್ರೇಷ್ಠ ಏನು ನೇಮ ಶ್ರೇಷ್ಠ. ನಾವು ಮುಂದಿಲ್ಲಿ ಬದುಕಲಿಕ್ಕೆ ನಾಮ ಶ್ರೇಷ್ಠ ಅಂತ ಮಾರಾಯರು ಹೇಳಿದ್ರು, ಮತ್ತೊಬ್ಬರು ನೇಮ ಶ್ರೇಷ್ಠ ಅಂದ್ರೆ ನಾವು ಅದು ಮಾಡ್ಕೋತ ಹೋಗಿ ನಮ್ಮ ಸಂಸಾರ ಒಂದು ಪಾರ ಆಗಲಿಕ್ಕೆ ಹೋಗ್ಲಿಕ್ಕೆ ಬರ್ತದೆ. ಮತ್ತು ನಾಮ ನೇಮ ಇಡು ಅಂದ್ರೆ ನಾ ಇಡ್ತೀನಿ, ಇಲ್ಲ ಅಧ್ಯಾತ್ಮ ವಿಷಯ ಇಡು ಅಂದ್ರೆ ಒಂದು ಸಗುಣ ನಿರ್ಗುಣ ಇಡು ಅಂದ್ರೆ ಅದು ಇಡ್ತೀನಿ. ಅವರ ಥರ ಗುರುವ ಶಿಷ್ಯ ಇಡ್ರಿ ಆ ಥರ ಗುರು ಶಿಷ್ಯ ಇಟ್ಟರೆ ಎಲ್ಲ ಬರ್ತದೆ. ಗುರುವ ಶಿಷ್ಯ ಇಡುವ ಥರ ಅವರು ಹ್ಯಾಂಗೆ ಕಬಲ್ರಿ ಜನ.
ಹೆಂಗೆ ಮಾಡೋಣ್ರಿ?
ನಿಮ್ಮ ಎಲ್ಲರ ಮುಂದೆ ಇಟ್ಟಿದ ಇವು ಮೂರು ವಿಷಯದಾಗ ಯಾವ ವಿಷಯ ಇಡುವತ್ತೀರಿ ಅದು ಹೇಳ್ತೀನಿ. ಗುರು ಶಿಷ್ಯ ಇಡು ಅಂದ್ರೆ ಇದೇ ನಡೆಸ್ರಿ ಅಂತ ಹೇಳ್ತೇವೆ. ತಾಯಿ ನಾಮ ಶ್ರೇಷ್ಠ ನೇಮ ಶ್ರೇಷ್ಠ ಅದು ಇಡುವತ್ತೇವು. ಇಲ್ಲ ಸಗುಣ ಶ್ರೇಷ್ಠ ನಿರ್ಗುಣ ಶ್ರೇಷ್ಠರು ಅಧ್ಯಾತ್ಮ ವಿಷಯ ಇಡು ಅಂದ್ರೆ ಅದು ಇಡ್ತೇವೆ.
ಹೌದು.
ಅವರು ನಾಮ ಎತ್ತ ನೇಮ ಎತ್ತ ಇಡುವತ್ತ ಅವರಲ್ಲಿ ಬಾಬಾ ಹೇಳ್ದ. ಇಲ್ಲ ಈ ಗುರು ಶಿಷ್ಯ ಇಡುವತ್ತ ಥರ ಯಾವಾಗ ಹೇಳ್ತೀರಿ ಅಂದ್ರೆ ನನಗೆ ಆಜ್ಞೆ ಮಾಡಿರಿ ಹೇಳಕ್ಕೆ.
ಹೇಳ್ರಪ್ಪ, ಹೇಳ್ರಿ ಪಟ್ನ ಮತ್ತೆ ನಿತ್ತಾನ.
ಹಾಂ
ಯಾನು ಹೇಳೋದ ಕಡೆ ಮತ್ತೆ ಹೇಳ್ರಲ್ಲ, ಪಟ್ಟನ ಇಟ್ಟು ಬಿಡ್ತಾರ ಅವರು.
ಹೇಳಿ ಹೇಳಿ ನೀವು ಹೇಳಿ.
ಇಡ್ರಿ. ಯಾವ ಮಳೆ ಎದ್ದದ ಬಹಳ ಅವಸರ ಮಾಡ್ಲಕತ್ತಾರ.
ಹೌದ್ರಪ್ಪ. ಹೌದು.
ನೀವೇ ನಿಮ್ಮ ಮಾತಲಿಕ್ಕೆ ಅವ್ರ ಮುತ್ತೆಯವ್ರು ಹೇಳ್ಯಾರ.
ಹಾ, ನೀವೇ ಇಟ್ಟವ್ರನ್ನ.
ಹಾ, ಅದಕ್ಕೆ ಪರಮಾತ್ಮಲ್ಲೇ ದುಡ್ಕೊಂಡು ಅಮೋಘಸಿದ್ದ, ಗುರುವಿನಲ್ಲೇ ದುಡ್ಕೊಂಡು ದೇವರಾಗಿ ಭೂಲೋಕಿಗೆ ಬಂದ.
ಹೌದು. ಹೌದು. ಹೌದು ಹೌದ್ರಪ್ಪ.
ಹಂಗ ಮಾಳಿಂಗರಾಯ ಶಿಡ್ಯಾಣ ಸಿದ್ಧನ ಸೇವಾ ಮಾಡಿ ಜಗತ್ತಿನೊಳಗೆ ದೇವರು ಅನ್ಸ್ಕೊಂಡ.
ಹೌದು. ಹೌದು.
ಅದಕ್ಕೆ ಗುರುವಿನಲ್ಲಿ ಶಿಷ್ಯನಲ್ಲಿ ವ್ಯತ್ಯಾಸ ಏನಂತ ಬಂದ ಬಳಕ, ಆದ ಕಾರಣ ಏನು ಗುರು ಶ್ರೇಷ್ಠ ಏನು ಶಿಷ್ಯ ಶ್ರೇಷ್ಠ, ಗುರು ಹೆಚ್ಚೋ ಏನು ಶಿಷ್ಯ ಮಗನೇ ಹೆಚ್ಚು ಅನ್ನೋ ವಿಷಯ ಹೇಳಿದ ಪ್ರಶ್ನೆ ಉತ್ತರದ.
ಹೌದ್ರಪ್ಪ. ಅಥವಾ ಹೌದು. ಆದ್ರಪ್ಪ.
ಹಾಲು ಮತ್ತು ಸೋಸಿ ಹೋಗ್ತದ.
ಹೌದು.
ಆದ ಕಾರಣ ಯಾರೋ ಗದ್ದಲ ಮಾಡಬೇಡಿ, ಮತ್ತೆ ಪ್ರಶ್ನೆ ಉತ್ತರ ಮಾಡಂದ್ರೆ ಮಾಡ್ತೇವೆ.
ಹೌದು.
ಯಾಕಪ್ಪ ಅಂದ್ರೆ ಯಾರಪ್ಪ ಅಫ್ಜಲ್ಪುರದವ್ರಿಗೆ ಪ್ರಶ್ನೆ ಕೇಳೋದು ಹಾಲು ಮತ್ತದು.
ಹೌದು ಹೌದು, ಕೇಳ್ರಲ್ಲ. ಹಾ, ಕೇಳ್ರಲ್ಲ.
ಏನ್ ಕೇಳೋದಪ್ಪ ಅಂದ್ರೆ
ಏನ್ರಪ್ಪ?
ಯಾವ ಸೋಮರಾಯ್ ತುಕಾಪರಾಯ್ ಬಾರಾಮತಿ ಗೌಡಿಕೆ ಮಾಡ್ತಿದ್ರು, ಬಿಟ್ಟು ಉಂಬುಳು ಉಂಬುಳು ಹಟ್ಟಿಗೆ ಬಂದ್ರು.
ಹೌದು ಹೌದು ಬಂದ್ರು.
ಹಳೆಯಾಗ ಕೊಟ್ಟಿ ಬೇಡ್ರ ಮುಟ್ಟಿ ಹೊಡಿತ ತುಕಾಪರಾಯ್ ತನ್ನ ಬಾಣ ಹೊಡ್ಕೊಂಡು ತಾನೇ ಧರಣಿಗೆ ಬಿದ್ದ.
ಹೌದು ಹೌದು ಬಿದ್ದಕರ.
ಹಳೆ ಧರಣಿಗೆ ಬಿದ್ದಾಕರ ಸ್ವಾಮರಾಯ ಗೌಡ ಮಕ್ಕಳು ತೊಗೊಂಡು ಮನೆ ಒಳಗಿದ್ದ.
ಹೌದು ಹೌದು ಇದ್ದಲ್ರಪ್ಪ.
ಸ್ವಾಮರಾಯ ಗೌಡಗೆ ಹೋಗಿ ಹೇಳಿದ್ರು ಯಾರು?
ಹೌದಾ, ಇಲ್ಲಿ ಸುದ್ದಿ ಯಾರು ಮುಟ್ಸಿದ್ರು?
ಒಂದನೇ ಪ್ರಶ್ನೆ.
ಹೌದು.
ಎರಡನೇ ಪ್ರಶ್ನೆ, ತುಕಾಪರಾಗಿ 4 ಮಂದಿ ಯಾಕೆ ಬಂದ್ರೆ ಧ್ಯೇಯ ಬಿಡೋ ಮುಂದೆ 4 ಮಂದಿ ಇದ್ರು.
ಇದ್ರು.
ಅವರ 4 ಮಂದಿ ಹೊತ್ತವ್ರ ಹರ ಅವ್ರ ಹೆಸರು ಏನು? ಸದ್ಯ ಅವ್ರಿಗೆ ಚಾರ್ಜ ನೇಮ ಏನದ, ಅವ್ರ ಹೆಸರು ಏನೇನದ?
ಹೌದಾ, ನಾಲ್ಕು ಮಂದಿ, ನಾಲ್ಕು ಮಂದಿ.
4 ಮಂದಿದು. ಎರಡನೇ ಪ್ರಶ್ನೆ ಅದ.
ಹೌದು.
ಮೂರನೇ ಪ್ರಶ್ನೆ, ಯಾವ ಸಿಡ್ಯಾಣ ಸಿದ್ಧಗ ಮಾಳಿಂಗರಾಯ ಗುರುವ ಬಲಕ್ ಹೊನ್ನೂರು ಕಿಡಾಕ್ರ ಹಳ್ಯಾಗ ಮಾಳಿಂಗರಾಯ ಸಿಡ್ಯಾಣ ಸಿದ್ಧಗ ತೊಗೊಂಡು ಹೋಗಾಕ್ರ ಏಸ್ ಮುಕ್ಕ ಮಾಡಿ ಯಾವ ಸ್ಥಾನಕ್ಕೆ ಮಾಡಿ ಕೆರಿಂದ್ರ ಹೊನ್ನೂರಕ್ಕೆ ಹೋದ.
ಏನ್ರಪ್ಪ? ಅವಾಗ ಅಲ್ಲಿ
ಇವು ಮೂರು ಪ್ರಶ್ನೆ ಹಾಲು ಮತ್ತದು.
ಹೌದು ಹೌದು
ಮುಂದಿನ ಸಂಧಿಗೆ ಹೇಳ್ತಾರೆ ಅಫಜಲ್ಪುರದವರು ಹೇಳಿ ಮುಂದೆ ಏನ್ ಕೇಳ್ತಾರೆ ಕೇಳ್ತಾರೆ, ಬಂದ್ರೆ ಬರ್ತಾ ಅಂತ ಹೇಳೋದು, ಬರ್ಲಿ ಅಂದ್ ಇಲ್ಲ ಅಂತ ಹೇಳೋದು.
ಹಾಡ್ತಾರ. ಹೌದು. ಹೌದಾ?
ಅದಕ್ಕೆ ಯಾರೋ ಗದ್ದಲ ಮಾಡಬೇಡ್ರಿ, ಶಾಂತ ರೀತಿಯಿಂದ ಕೂಡ ಸಂಗತಿ ಬಿಡ್ಕೋತಾ
ಹೌದ್ರಪ್ಪ, ಹೌದು ಹೌದು. ಇಲ್ಲ ಅವ್ರಿಗೆ
ಹಿಡ್ದೆ ಬಿಡುನು. ಅವ್ರಿಗೆ ಬಿಟ್ಟಿದ್ದೇವ ನಾವು ಹೇಳಕ್ ಬರಲ್ಲ ಹಂಗೆ.
ಇಲ್ಲ, ಹೇಳುದು ನಾವೇ, ಕೇಳುದು ನಾವೇ ಆಗ್ತದ.
ಹಿಡೋದು ನಾವೇ, ಹೇಳೋದು ನಾವೇ ಆಗ್ಬಾರ್ದು. ಅವ್ರು ಯಾವಾಗ ಹಿಡಿತಾರೆ ಬಿಡ್ತಾರೆ ನೋಡೋಣ. ಮಾಧುಲಿಂಗ ಮನಿಯ ಬಿಟ್ಟು ನಡೆದನ ದೂರ, ಮಾಧುಲಿಂಗ ಮನಿಯ
ಮನೆಯ ಬಿಟ್ಟು ನಡೆದನ ದೂರ,
ನಡೆದನ ದೂರ ಬಿಟ್ಟಾರ ಕೆರಿ ಊರ, ನಡೆದನ ದೂರ ಬಿಟ್ಟ ಅರಕೆರಿ ಊರ.
ಏ ಮಾಧುಲಿಂಗ ಮನೆಯ ಬಿಟ್ಟು ನಡೆದನ ದೂರ, ಮಾಧುಲಿಂಗ ಮನೆಯ ಬಿಟ್ಟು ನಡೆದನ ದೂರ, ನಡೆದನ ದೂರ ಬಿಟ್ಟು ಅರಕೆರೆ ಊರ, ನಡೆದನ ದೂರ ಬಿಟ್ಟು ಅರಕೆರೆ ಊರ.
ಏ ವಿಜಯಪುರ ಜಿಲ್ಲದಾಗ ಅರಕೆರಿ ಊರ, ಮನೆಯ ಕರ್ಬರೆ ಮಾಡತ್ತಿದ್ದ ಮದನ ದೇವರ.
ಮದನ ದೇವರ
ಏ ವಿಜಯಪುರ ಜಿಲ್ಲದಾಗ ಅರಕೆರಿ ಊರ, ಮನೆಯ ಕರ್ಬರ ಮಾಡತ್ತಿದ್ದ ಮದನ ದೇವರ.
ಮದನ ದೇವರ.
ಏ ತಾಯಿ ಪದಕ ಮಾಧುಲಿಂಗ ಮಾಡಿ ನಮಸ್ಕಾರ,
ಏ ತಾಯಿ ಪದಕ ಮಾಧುಲಿಂಗ ಮಾಡಿ ನಮಸ್ಕಾರ.
ತಾಯಿ ಪದಕ ಮಹಾದುಲಿಂಗ ಮಾಡಿ ನಮಸ್ಕಾರ, ಮಾಡಿ ನಮಸ್ಕಾರ ಹಚ್ಚಗೊಂಡು ಬಂಡ, ಮಾಡಿ ನಮಸ್ಕಾರ ಹಚ್ಚಗೊಂಡು ಬಂಡರ.
ಒಂದು ಬಂಡರ. ಏ ಮಾಧುಲಿಂಗ ಮನೆಯ ಬಿಟ್ಟು ನಡೆದನ ದೂರ, ಮಾಧುಲಿಂಗ ಮನೆಯ ಬಿಟ್ಟು ನಡೆದನ ದೂರ, ನಡೆದನ ದೂರ ಬಿಟ್ಟು ಅರಕೆರೆ ಊರ, ನಡೆದನ ದೂರ ಬಿಟ್ಟು ಅರಕೆರೆ ಊರ.
ಏ ಅರ್ಕೆರಿ ಗ್ರಾಮ ಬಿಟ್ಟ ನಡೆದ ಮುಮ್ಮೆಟ್ಟ ಛೇತರ, ಯೋಗಿ ಎಮ್ಮೋಗಿ ಪಾದಕ ಮಾಡಿ ನಮಸ್ಕಾರ.
ಮಾಡಿ ನಮಸ್ಕಾರ.
ಏ ಯೋಗಿ ಎಮ್ಮೋಗಿ ಮಾಯದ ಮಗನಿಗೆ ಹಸ್ತ ಇಟ್ಟರ, ಯಾಕೋ ಮಗನೇ ಮಾಧುಲಿಂಗ ತಗಿ
ತೆಗೆದ ಕಣ್ಣೀರ.
ಇಂದಿಗೆ ಅರವಾಯ್ತು ಅರಕೆರಿ ಊರ,
ಎಂದಿಗೆ ಅರವೈತು ಅರಕೆರೆ ಊರ.
ಇಂದಿಗೆ ಅರವಾಯ್ತು ಅರಕೆರಿ ಊರ, ಅರಕೆರಿ ಊರ ತಂದೆಗೆ ಮಾಡಿ ನಮಸ್ಕಾರ, ಆದಿ ನಮಸ್ಕಾರ ಹಚ್ಚಗೊಂಡು ಬಂಡರ.
ಏ ಮಾಧುಲಿಂಗ ಮನೆಯ ಬಿಟ್ಟು ನಡೆದನ ದೂರ, ಮಾಧುಲಿಂಗ ಮನೆಯ ಬಿಟ್ಟು ನಡೆದನ ದೂರ, ನಡೆದನ ದೂರ ಬಿಟ್ಟು ಅರಕೆರೆ ಊರ, ನಡೆದನ ದೂರ ಬಿಟ್ಟು ಅರಕೆರೆ ಊರ.
ಏ ಯೋಗಿ ಎಮ್ಮೋಗಿ ಮಾಯದ ಮಗನಿಗೆ ಹಸ್ತ ಇಟ್ಟರ, ವರ್ಷಿಗೆ ಚಟ್ಟಿಗೆ ನನ್ನಿನ್ನ ಭೇಟಿ ಬಾರ ಕುಮಾರ.
ಪಾರ ಕುಮಾರ.
ಏ ರಥದ ಮನೆಯನ ಪ್ರಸಾದ ಗಂಟಿಗೆ ನೀನೇ ಅಧಿಕಾರ, ಹೋಗಿ ಬಾರೋ ಮಗನೇ ಅಂತ ಇಟ್ಟ ಏವರ. ರಥದ ಮನೆಯನ ಪ್ರಸಾದ ಗಂಟ ತಲೆ ಮೇಲೆ ಹೊತ್ತರ,
ಏ ಮನೆಯರ ಪ್ರಜದ ಗಂಟ ತಲೆ ಮೇಲೆ ಹತ್ತರ.
ಅರಕೆರಿ ಊರ ಬಿಟ್ಟ ನಡೆದ ಕೇಳೋ ದೇವರ, ಕೇಳೋ ದೇವರ ಗಂಗೆ ಮಾರ ಹಿಡದರ, ಕೇಳೋ ದೇವರ ಗಂಗೆ ಮಾರ ಹಿಡದರ.
ಏ ಮಾಧುಲಿಂಗ ಮನೆಯ ಬಿಟ್ಟು ನಡೆದನ ದೂರ, ಮಾಧುಲಿಂಗ ಮನೆಯ ಬಿಟ್ಟು ನಡೆದನ ದೂರ, ನಡೆದನ ದೂರ ಬಿಟ್ಟು ಅರಕೆರೆ ಊರ, ನಡೆದನ ದೂರ ಬಿಟ್ಟು ಅರಕೆರೆ ಊರ.
ರಕ್ತದ ಮನಿಯನ ಪ್ರಸಾದ ಗಂಟ ತಲೆ ಮ್ಯಾಲ ಹತ್ತರ. ಗಂಗಿ ಮರಗ ಹಿಡದ ಮಾದು ಹಳ್ಳಕ
ಬಂದರ.
ಮಾದು ಹಳ್ಳಕ ಬಂದ ಮದನ ಶೀತಳ ಮುಗದರ. ಯೋಗಿಯ ಮುಗಿ ವರ್ವದಿಂದ ಇಟ್ರ ಭಂಡರ. ಭಂಡರ ಗುರುತ ಇಟ್ಟದ ಮುಂದ ಬಂದ ನಿಂತರ.
ಏ ಬಂಡರ ಗುರುತ ಇಟ್ಟದ ಮುಂದೆ ಬಂದ ನಿಂತರ.
ಭಂಡರ ಗುರುತ ಇಟ್ಟ ಇಟ್ಟದ ಊರಿಗೆ ಬಂದರ. ಊರಿಗೆ ಬಂದರ ಧರ್ಮರು ಬೆನ್ನ ಹತ್ತರ. ಊರಿಗೆ ನಡೆದರ ಧರ್ಮರು ಬೆನ್ನ ಹತ್ತರ.
ಏ ಮಾಧುಲಿಂಗ ಮನೆಯ ಬಿಟ್ಟು ನಡೆದನ ದೂರ. ಮಾಧುಲಿಂಗ ಮನೆಯ ಬಿಟ್ಟು ನಡೆದನ ದೂರ. ನಡೆದನ ದೂರ ಬಿಟ್ಟು ಅರಕೆರೆ ಊರ. ನಡೆದನ ದೂರ ಬಿಟ್ಟು ಅರಕೆರೆ ಊರ.
ಜತ್ತ ತಾಲೂಕ ಮದಿ ಊರ ನಾಡಿಗೆ ಬರ್ಜರ. ವೀರ ಮದಗೊಂಡ ಬಂದ ನೆನದ
ಬೆಂಕಿ ದೇವರ.
ಜತ್ತ ತಾಲೂಕ ಮದಿ ಊರ ನಾಡಿಗೆ ಬರ್ಜರ. ವೀರ ಮದಗೊಂಡ ಬಂದ ನೆನದ
ಬೆಂಕಿ ದೇವರ.
ಆತನ ಪದಿಗೆ ಮಾಡೋಣ ಬರೋ ನಮಸ್ಕಾರ.
ಆತನ ಬದಿಗೆ ಮಾಡಿದ ಬರ ನಮಸ್ಕಾರ.
ಆತನ ಪದಿಗೆ ಮಾಡೋಣ ಬರೋ ನಮಸ್ಕಾರ. ನಮಸ್ಕಾರ.
ಹಚ್ಚಗೊಂಡ ಬಂಡರ.
ನಮಸ್ಕಾರ ಹಚ್ಚಗೊಂಡು ಬಂಡರ.
ಮಾಧುಲಿಂಗ ಮನೆಯ ಬಿಟ್ಟು ನಡೆದನ ದೂರ. ಮಾಧುಲಿಂಗ ಮನೆಯ ಬಿಟ್ಟು ನಡೆದನ ದೂರ. ನಡೆದನ ದೂರ ಬಿಟ್ಟು ಅರಕೆರೆ ಊರ. ನಡೆದನ ದೂರ ಬಿಟ್ಟು ಅರಕೆರೆ ಊರ.
ಮಾಧುಲಿಂಗ, ಏ ಮಾಧುಲಿಂಗ, ಏ ಮಾಧುಲಿಂಗ ಮನೆಯ ಬಿಟ್ಟು ನಡೆದನ ದೂರ. ಮಾಧುಲಿಂಗ ಮನೆಯ ಬಿಟ್ಟು ನಡೆದನ ದೂರ. ನಡೆದನ ದೂರ
ಬಿಟ್ಟು ಅರಕೆರೆ ಊರ.
ನಡೆದನ ದೂರ ಬಿಟ್ಟ ಕೆರೆ ಊರ.
ಮಾಧುಲಿಂಗ ಮನೆಯ ಬಿಟ್ಟು ನಡೆದನ ದೂರ. ಮಾಧುಲಿಂಗ ಮನೆಯ ಬಿಟ್ಟು ನಡೆದನ ದೂರ. ನಡೆದನ ದೂರ ಬಿಟ್ಟು ಅರಕೆರೆ ಊರ. ನಡೆದನ ದೂರ ಬಿಟ್ಟು ಅರಕೆರೆ ಊರ.